ಆಲ್ ಇಂಡಿಯಾ ದಲಿತ ಆಕ್ಷನ್ ಕಮಿಟಿ ಇವತ್ತು ರಾಷ್ಟ್ರದ ಎಲ್ಲ ರಾಜ್ಯಗಳ ಇಪ್ಪತ್ತೆಂಟು ರಾಜ್ಯಗಳಿಂದ ಇವತ್ತು ರಾಜ್ಯ ಪದಾಧಿಕಾರಿಗಳು ರಾಜ್ಯಾಧ್ಯಕ್ಷರುಗಳು ರಾಷ್ಟ್ರೀಯ ಕಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರುಗಳು ಇವತ್ತು ಸಭೆ ಮಾಡ್ತಾ ಇದ್ದೀವಿ ಈ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿ ಎಲ್ಲೋ ಶ್ರೀಮಂತ ವರ್ಗ ಕೆಲವರೇ ತಿಂತಾ ಇದ್ದಾರೆ ಈ ಮೀಸಲಾತಿ ಇರ್ತಕ್ಕಂಥ ಈ ಪದ್ಧತಿ ಹೋಗ್ಲಾಡಿಸ್ಬೇಕಾದ್ರೆ ಬರೀ ಒಂದು ರಾಜ್ಯದ ಸಮಸ್ಯೆ ಅಲ್ಲ ಇದು ಒಂದು ಜಿಲ್ಲೆ ಸಮಸ್ಯೆ ಅಲ್ಲ ಇವತ್ತು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಈ ಒಂದು ಹೋರಾಟದಲ್ಲಿ ಸಕ್ರಿಯವಾದಂಥ ಜವಾಬ್ದಾರಿಯನ್ನು ಒತ್ತಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಇವತ್ತು ಒಂದು ಈ ಮಧ್ಯ ಈ ಮಧ್ಯಾಹ್ನದ ಮೇಲೆ ನಾವು ಕಾರ್ಯಕ್ರಮನ ಮುಂದುವರಿಸ್ತೇವೆ ಈಗ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಇಷ್ಟೇ ಮೀಸಲಾತಿ ಅಂತ ಒಂದು ನರೇಂದ್ರ ಮೋದಿ ಅವರಿಗೆ ನಾವು ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೇವೆ ಮೀಸಲಾತಿ ಅಂತಕ್ಕಂಥದ್ದು ಶ್ರೀಮಂತರ ಪಾಲಾಗಬಾರ್ದು ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೂ ನ್ಯಾಯ ಸಿಗಬೇಕು ಆ ದಿಕ್ಕಿನಲ್ಲಿ ಕೆಲಸ ಆಗಬೇಕು ಆ ದಿಕ್ಕಿನಲ್ಲಿ ಇಡೀ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೆ ಯಾರು ಆರ್ಥಿಕವಾಗಿ ಉನ್ನತ ಸ್ಥಿತಿಗೆ ಹೋಗಿದ್ದಾರೆ ಅವರು ತಮ್ಮ ತಮ್ಮ ಅಣ್ಣ ತಮ್ಮಂದರಿಗೆ ಅಕ್ಕ ತಂಗಿರಿಗೆ ಬಿಟ್ಕೊಡ್ಬೇಕಾದಂಥ ಒಂದು ಪ್ರಮೇಯ ಇವತ್ತಿದೆ ಆ ದಿಕ್ಕಿನಲ್ಲಿ ನಮ್ಮ ಒಂದು ಹೋರಾಟನ ಮುಂದುವರಿಸ್ತಾ ಇದ್ದೇವೆ ನಮ್ಮ ರಾಷ್ಟ್ರೀಯ ಸಂತ ಮಂಚ್ ಅಧ್ಯಕ್ಷರಾಗಿರ್ತಕ್ಕಂಥ ಸಂತ ಸತ್ಪಾಲ್ ಗುರೀಜಿಯವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಅವರು ಇಡೀ ಸಂತ ಸಮಾಜದ ಒಂದು ಸುಮಾರು ಹತ್ತರಿಂದ ಇಪ್ಪತ್ತು ಲಕ್ಷ ಜನ ಅವರು ಅವರ ಮಠ ಆ ಶಾಖಾ ಮಠಗಳೇ ನಾನ್ನೂರ ಎಂಬತ್ತೊಂದು ಶಾಖಾ ಮಠಗಳಿದ್ದಾವೆ ಹಾಗಾಗಿ ಇವತ್ತು ಉತ್ತರ ಪ್ರದೇಶ ಇವತ್ತು ಮಧ್ಯಪ್ರದೇಶು ಇವತ್ತು ಪಂಜಾಬ್ ಹರಿಯಾಣ ರಾಜಸ್ಥಾನ ಇವತ್ತು ಗುಜರಾತು ಜಮ್ಮು ಕಾಶ್ಮೀರಿಂದ ಡೆಲ್ಲಿಯಿಂದ ಎಲ್ಲ ಭಾಗಗಳಿಂದ ತಮಿಳುನಾಡು ಇವತ್ತು ಆಂಧ್ರ ತೆಲಂಗಾಣ ಪಾಂಡಿಚೇರಿ ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಇವತ್ತು ನಮ್ಮ ಜೊತೆ ಸೇರಿದ್ದಾರೆ ಇವತ್ತು ನಾವು ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೇವೆ ಮೀಸಲಾತಿ ಇಡೀ ದೇಶದಲ್ಲಿ ಯಾರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ ಅವ್ರನ್ನ ದೂರ ಇಟ್ಟು ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೆ ಅವಕಾಶ ಅನ್ನೋದು ನಮ್ಮ ಒತ್ತಾಯ ಇದೆ ಆ ಒತ್ತಾಯನ ಇವತ್ತು ಒತ್ತಾಯದ ಮನವಿಯನ್ನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೆ ಮಂಡಿಸ್ತಾ ಇದ್ದೀವಿ ಅಲ್ಲ ಇವತ್ತು ಎಲ್ಲರ ದೃಷ್ಟಿಯಲ್ಲಿ ಇರ್ತಕ್ಕಂಥದ್ದು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ಒಂದು ಎರಡನೇದು ಸಮಾಜದ ಕರೆಯ ಸ್ಥಳದಲ್ಲಿ ಇರ್ತಕ್ಕಂಥವ್ರಿಗೆ ನ್ಯಾಯ ಕೊಡೋದಾದ್ರೆ ಬಸವಣ್ಣವರು ಅದೇ ಕೆಲಸ ಮಾಡಿದ್ರು ಇವತ್ತು ನಾವು ಆ ಕೆಲಸ ಮಾಡದ ಹೋದರೆ ಸಮಾಜಕ್ಕೆ ನ್ಯಾಯ ಸಿಗ್ದಂಗೆ ಆಗಲ್ಲ ಇವತ್ತು ರಾಜಕೀಯವಾಗಿ ನಾವು ಎಷ್ಟೇ ಉನ್ನತ ಸ್ಥಾನಕ್ಕೆ ಹೋದ್ರೂ ತಮ್ಮ ಅಣ್ಣಮ್ಮದನ್ನು ಮರ್ತಿರ್ತಕ್ಕಂಥ ಪದ್ಧತಿಗಳು ಬದಲಾವಣೆ ಆಗಬೇಕು ಅದಕ್ಕೆ ನಾವು ಸಮಾಜಕ್ಕೆ ತುಂಬ ಅದ್ಭುತವಾದ ಒಂದು ಅನುಭವ ಇದು ಯಾಕೆಂದರೆ ನಾವು ಸಾಮಾಜಿಕವಾಗಿ ಏನು ಬೇಕಾದರೂ ಮಾಡ್ತೀನಿ ಅಂತ ಬಾಯಲ್ಲಿ ಹೇಳ್ಬೋದು ಆದರೆ ಮಾಡಿ ತೋರಿಸೋದಿದೆಯಲ್ಲ ಅದು ತುಂಬ ದೊಡ್ಡ ವಿಷಯ ಜೊತೆಗೆ ನಮ್ಮ ಚೀನಾರಾಮು ಒಂದು ಮಾತಾಡ್ತಾ ಮಾತಾಡ್ತಾನೆ ಒಬ್ಬ ಮನುಷ್ಯ ಕುಂಟ್ಕೋತಾ ಕುಂಟ್ಕೋತ ಬಂದ ತಕ್ಷಣ ಅವನನ್ನು ತೋರಿಸ್ದ ಏನು ಹೇಳ್ತಾ ಇದ್ದಾನೋ ಅಂದ್ಕೊಂಡೆ ನಾನು ಅವನನ್ನು ತೋರಿಸಿ ಅವನೇನು ಉದಾಹರಣೆ ಕೊಟ್ಟ ಅಂತಂದರೆ ಹಿಂಗೆ ಕುಂಟ್ಕೊಂಡು ಹೋಗೋರು ಎಲಿವೇಟ್ರಲ್ಲಿ ಹೋಗಲಿ ಚೆನ್ನಾಗಿ ನಡೆಯೋರು ಮೆಟ್ಲು ಅಂತ ಯಾತಕ್ಕೆ ಹೇಳ್ತಾ ಇದಾರೆ ಅಂತಂಗೆ ಅರ್ಥ ಆಗಲಿಲ್ಲ ನಿಜವಾಗಿಯೂ ಹೇಳ್ತೀನಿ ಇಂಥ ಒಂದು ಸುಧಾರಕ ನಮ್ಮ ಸಮಾಜಕ್ಕೆ ಬೇಕಪ್ಪ ನಾನು ತುಂಬ ಏನಂತಂದರೆ ಅರ್ಥ ಇವತ್ತು ಏನು ಮೀಸಲಾತಿ ಅಂತ ಏನು ತಗೋತಾ ಇದ್ದಾರಲ್ಲ ಅವ್ರು ತಗೊಳ್ಳೋರೆ ತೊ ಉಂಡವನೇ ಉಂಡ್ ಗುಂಡ್ಗಾದ ಅನ್ನೋ ಹಾಗೆ ಪಾಪ ಯಾರಿಗೆ ಸಿಗತಾ ಇಲ್ಲ ಅವರೆಲ್ಲ ಹಿಂಗೆ ಕುಂಟುಕೊಂಡೇ ಓಡಾಡ್ತಾ ಇದ್ದಾರೆ ಅಂತ ಒಂದು ತನ್ನ ದುಃಖ ಏನು ಹೇಳ್ತಾ ಇದ್ದಾರೆ ನಂಗೆ ಗೊತ್ತೇ ಆಗಿಲ್ಲ ಆದರೆ ಅದ್ಭುತವಾದ ವಿಶ್ಲೇಷಣೆ ಕೊಟ್ಟರು ನಾನು ಸೀನಾರಾಮ್ರ ಜೊತೆ ಬಲಗೈಯಾಗಿ ನಿಂತ್ಕೊಂಡು ನನ್ನ ತನು ಮನ ಧನ ಎಲ್ಲವನ್ನು ನಾನು ಈ ಸಮಾಜಕ್ಕೆ ಅಥವಾ ನನ್ನ ಸೇವೆಗೆ ನಾನು ಅರ್ಪಿಸ್ಕೋತೀನಿ ರಪ್ಪ ನಾನು ಹೇಳಿದ್ದಲ್ಲ ಸಂಚಾಲಕಿ ಅಂತಂದರೆ ಸಂಚಾಲಕ ಅಂದ್ರೆ ಅವನ್ ಎಲ್ಲ ಹೋಗ್ತಾ ಇರ್ತಾನೆ ಅದನ್ನ ಅನುಸರಿಸೋದು ಅಷ್ಟೇ ನನ್ನ ಕೆಲಸ ಅವನ್ ಎಲ್ಲ ಹೋಗ್ತಾನ ಆ ದಾರಿಗೆ ಹೋಗೋದು ನನ್ನ ಶಕ್ತಿಯನ್ನ ಅವನ ಬೆನ್ನಿಗೆ ಇಟ್ಟು ಅವನನ್ನ ಮುಂದೆ ಕರ್ಕೊಂಡು ಹೋಗೋ ಜವಾಬ್ದಾರಿ ಸಂಚಾಲಕಿಯಾಗಿ ನಾನು ಮಾಡ್ತೀನಿ ಬಾಬಾ ಸಾಹಬ್ ಅಂಬೇಡ್ಕರ್ अमर रहें अमर, अमर रहें रहे। मैं मध्य प्रदेश की पावन भूमि महू जिसको कि अब अंबेडकर नगर के नाम से जाना जाता है बाबा साहब ने जहां जन्म लिया उस जन्मभूमि की उस पावन मिट्टी को रख के इस कलश में लेके आया हूँ हमारे संगठन के राष्ट्रीय अध्यक्ष आदरणीय डॉक्टर चीना रामू जी को सुनने के बाद पूरे विश्व में जो ख्याति प्रदान बाबा साहब ने की है ऐसी जन्मभूमि की ऐसी पावन मिट्टी लेके मैं भैया को सब प्रेम भेंट इसलिए देने आया हूँ अन्ना जी को क्योंकि ये ऐसी ऊर्जावान मिट्टी है जिस मिट्टी से जन्म लेने वाले बाबा साहब ने समूचे विश्व में अपना नाम रोशन किया वैसे ही हमारे संगठन के राष्ट्रीय अध्यक्ष डॉक्टर चीना रामू जी पूरे भारतवर्ष में संगठन के नाम से मेहनत करके सेवा करके अंबेडकर जी की विचारधारा को जन जन तक पहुंचाने का काम कर रहे हैं ऐसे जी को भाव के साथ उनके बाबा साहब की जन्मभूमि की मिट्टी में सब प्रेम भेंट दे रहा रू की आपने पूरे विश्व में जैसे बाबा साहब ने नाम रोशन किया है आप पूरे देश और विश्व में कर्नाटक से लेकर से कटक तक कन्याकुमारी से कश्मीर तक पूरे भारत में अपने संगठन के माध्यम से अपनी आवाज को बुलंद करें हम युवा हम नेतृत्व के धनी हमारे सनातन धर्म संस्कृति के लोग ऊर्जावान विचारधारा के लोग हमारे साथ हैं और हम सब सीना रामू जी के साथ हैं आपके संघर्ष में हम सब साथ हैं आप अपने संघर्ष को अविराम जारी रखें और बाबा साहब के मिशन को पूरा करने के लिए दिन रात एक कर दें हम सब आपके साथ हैं संत संगत मोर्चे में और हमारे आध्यात्मिक गुरुओं का समावेश हमारे संगठन में होना यह निश्चित ही एक सफलता का गुण है कि हमारे विचार हमारे भाव सबको अच्छे लग रहे हैं सबको पसंद आ रहे हैं हमारा संगठन दिन पे दिन नाम और ख्याति प्राप्त कर रहा है हमारे संगठन को बढ़ाने के लिए सहयोग के लिए आप सब मीडिया के माध्यम से विचार देना चाहेंगे कि जिस भाव से हमारे चीनाराम जी समाज की सेवा कर रहे हैं भारतीय जनता पार्टी के राष्ट्रीय महामंत्री रहने के बाद भी उन्होंने समाज को हमेशा सहयोग प्रदान किया और भारतीय जनता पार्टी की रीति नीति को जन जन तक पहुंचाया और लेकिन सबसे पहले जन सेवा को आगे रखा हमारे भाई साहब को कोई अच्छे से अच्छा बड़ा दायित्व मिले जिस दायित्व से वो पूरे दलित समाज के साथ साथ शोषित वंचित गरीब अगला पिछड़ा किसान सबकी बात को रख सके ऐसा उन्हें एक अच्छा मंच प्रदान हो और संगठन आपके साथ ऋणी है और सहयोग कर रहा है इस भाव के साथ इस पवित्र मिट्टी को आपको सौंप रहा हूं मैं यो, योगेश जाटव मैं योगेश राष्ट्रीय अध्यक्ष युवा मोर्चा हूं ಭಾಬ್ಬರಣ್ಯ ಸತ್ಯ ವಕ್ತ ಶ್ರೋತ ಚುರ್ಲಭ ಸತ್ಯ ತುಂಬಾ ಕಹಿಯಾಗಿರುತ್ತೆ ಅದನ್ನ ಹೇಳುವ ವ್ಯಕ್ತಿ ಸಿಗೋದು ದುರ್ಲಭ ಕೇಳುವ ವ್ಯಕ್ತಿನೂ ಸಿಗೋದು ದುರ್ಲಭ ಅದರಲ್ಲಿ ಚೀನಾರಾಮು ಪ್ರಧಾನ ವ್ಯಕ್ತಿಯಾಗಿ ನಿಲ್ತಾರೆ ಅವರ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯ ಅದರ ಬಗ್ಗೆ ಆಕ್ರೋಶಗೊಂಡು ಎಲ್ಲರಿಗೂ ಎಲ್ಲ ಸವಲತ್ತು ಸಿಗಬೇಕು ಅನ್ನುವ ಅವರ ದನಿ ಏನಿದೆ ಅದಕ್ಕೆ ಎಲ್ಲ ಸಂತ ಸಮಾಜ ಮಾತಾಜಿ ಅವರು ಸಂಚಾಲಕಿ ಅಂತ ಹೇಳಿದರು ಕೀ ಅಂತ ನಿಮಗೆ ಗೊತ್ತಿದೆ ಕೀ ಎಲ್ಲಿ ಎಲ್ಲ ಇರುತ್ತೆ ಸಂಚಾಲಕಿ ಎಲ್ಲದಿದೆ ಸಂಚಾಲಕನಿಗೆ ಆ ಶಕ್ತಿ ಬರಲಿ ಅಂತ ನೀವೆಲ್ಲರೂ ಅವರ ದನಿಗೆ ಸಹಕಾರಿಯಾಗಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಕಮಿಟಿಯ ವತಿಯಿಂದ ಇವತ್ತು ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಇತ್ತು ಅದರಲ್ಲಿ ವಿಶೇಷವಾಗಿ ಯಾರು ತುಂಬ ತುಳಿತಕ್ಕೆ ಒಳಗಾಗಿದ್ದಾರೆ ಯಾರು ಸಮಾಜದಲ್ಲಿ ಬಡವರಿದ್ದಾರೆ ಅವರು ನಿಜವಾಗಿ ಅವರಿಗೆ ಅನುಕೂಲಗಳು ಬರಬೇಕು ಯಾರು ದಲಿತ ಎಂಬ ಹೆಸರಿನಿಂದ ಅನುಕೂಲ ಅಲ್ಲ ಎಲ್ಲರಲ್ಲೂ ಕೂಡ ಯಾಕಂದರೆ ಬಾಬಾ ಅಂಬೇಡ್ಕರ್ ಸಾಹೇಬರು ಮಾಡಿದಂತಹ ಈ ಕಾನೂನು ಏನಿದೆ ಅದು ಇಡೀ ಪ್ರಪಂಚ ನಮ್ಮ ಏನು ಭಾರತ ದೇಶಕ್ಕೇನೆ ಲಾಗು ಅಂದರೆ ಅದೆಲ್ಲರೂ ಕೂಡ ಮಾನ್ಯ ಮಾಡೇ ಮಾಡ್ತೇವೆ ಅದೇ ರೀತಿ ದಲಿತರು ಹೇಳಿದರೆ ಎಲ್ಲ ವರ್ಗದಲ್ಲೂ ಇದ್ದಾರೆ ಯಾರು ತುಂಬ ಬಡವರಾಗಿದ್ದಾರೆ ಅಂಥ ವ್ಯಕ್ತಿಗಳು ನಿಜವಾದ ದಲಿತರು ಅದು ಬ್ರಾಹ್ಮಣ ಇರ್ಬೋದು ಅಥವಾ ವೀರಶೈವರು ಇರ್ಬೋದು ಅಥವಾ ಯಾವುದೇ ಕ್ಷತ್ರಿಯ ಈಗ ಏನೇನು ಜಾತಿಗಳು ಅಂತ ಮಾಡಿದ್ದೀರಿ ಆ ಜಾತಿಯಲ್ಲಿ ಯಾರು ಬಡವರಿದ್ದಾರೆ ಅವರೆಲ್ಲರೂ ಕೂಡ ದಲಿತರೆ ಅಂತಹ ದಲಿತರ ಉದ್ಧಾರ ಆಗಬೇಕಾದ್ರೆ ನಾವೆಲ್ಲ ನಮ್ಮ ಒಂದು ಆ ಕೆಟಕರಿ ಅದ್ರ ನಾವು ಅದರಿಂದ ಮುಂದೆ ಬಂದ ಮೇಲೆ ಮತ್ತೊಬ್ಬರಿಗೂ ಕೂಡ ಅನುಕೂಲ ಆಗಲಿ ನಾವು ಊಟ ಮಾಡಿ ಆಯಿತು ಮತ್ತೊಬ್ಬರಿಗೂ ಊಟ ಮಾಡುವ ಹಸಿದವನಿಗೆ ಒಂದು ಸ್ವಲ್ಪ ಊಟ ಹಾಕುವ ಸೌಜನ್ಯತೆ ನಮಗೆ ಬರಬೇಕು ಯಾಕಂದರೆ ನಾವು ತಿಂದು ಸುಮ್ಮನೆ ಕೂತ್ರೆ ಇಲ್ಲ ಮತ್ತೊಬ್ಬನು ಒಬ್ಬನಿಗೆ ಕೊಡುವ ಸ್ವಭಾವ ಬಂದರೆ ಮತ್ತೆ ಅವನು ಮುಂದೆ ಹೋಗ್ಲಿಕ್ಕಾಗ್ತದೆ ಕೊಡುವ ಸ್ವಭಾವ ಮೊದಲು ನಮಗೆ ಹುಟ್ಟಬೇಕಾದರೆ ನಮ್ಮನ್ನು ನಾವು ಮುಂದುವರೆದ ಮೇಲೆ ನಾವು ಹಿಂದಿನವರಿಗೆ ಸಹಕಾರವನ್ನು ಕೊಡಬೇಕು ಆ ಸ ಆ ನಿಟ್ಟಿನಿಂದ ನಾವು ಈ ಸಂಘವನ್ನು ಕಟ್ಟಿಕೊಂಡು ನಾವು ದೇಶದಾದ್ಯಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಇದಕ್ಕೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ ಎಲ್ಲರೂ ಈ ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಚೀನಾ ರಾಮು ಅವರಿಗೂ ಎಲ್ರಿಗೂ ಕೂಡ ಸಹಕಾರ ಕೊಡ್ರಿ ಅಂತ ಹೇಳಿ ಎರಡು ವಾಕ್ಪುಷ್ಪವನ್ನು ಆ ಬ